ಮತ್ತು ಇಲ್ಲಿಯ ಈ ತಾಲೂಕಿನ ಜನರಿಗೆ ಮತ್ತು ಸುತ್ತಮುತ್ತ ಹಳ್ಳಿಯವರಿಗೆ ಇಲ್ಲೇ ಒಂದು ಒಳ್ಳೆಯ ಸೌಲಭ್ಯ ಆಗಬೇಕು ಅಂತ ಬಹಳ ಒತ್ತಾಯ ಮಾಡಿ ನಾವು ಒಂದೆಲ್ಲ ಒಂದು ಅದಕ್ಕೆ ಒಂದು ಪ್ರಪೋಸಲ್ ಎಲ್ಲ ಮಾಡಿ ಈಗ ಅನುಮೋದನೆ ಕೂಡ ಎಲ್ಲ ಸಿಕ್ಕಿದೆ. ಇಲ್ಲಿ ಆಸ್ಪತ್ರೆ ಆಗಬೇಕು ಅಂತ ಒಂದು 200 ಬೆಡ್ಡಿನ ಆಧುನಿಕ ಸುಸಜ್ಜಿತವಾದಂಥ ಆಸ್ಪತ್ರೆಯನ್ನು ಕಟ್ಟಬೇಕು ಅಂತ ನಮ್ಮ ಶಾಸಕರ ಕನಸು ಆಗಿದೆ. ನಮ್ಮ ಒಂದು ಉದ್ದೇಶನೂ ಕೂಡ ಅದೇ ಆಗಿದೆ. ಈಗ ಅದಕ್ಕೆ ಸ್ಯಾಂಕ್ಷನ್ ಕೂಡ ಮಾಡಿಸ್ಕೊಂಡಿದ್ದೀವಿ. ಆದರೆ ಈಗಿರುವಂಥದ್ದು ಇಲ್ಲಿರುವಂತಹ ಖಾಲಿ ಸ್ಥಳದಲ್ಲೇ ಆಸ್ಪತ್ರೆ ಏನಿದೆ ಇಲ್ಲೇ ಮಾಡಬೇಕಾದ್ರೆ ಇನ್ನೊಂದು ಜಾಗವನ್ನು ಅವರು ಒದಗಿಸ್ಕೊಟ್ಟಿದ್ದಾರೆ. ಇಲ್ಲಿಂದ ಒಂದು 3 ಕಿಲೋಮೀಟರ್ ಹಾನಗಲ್ ಅಲ್ಲೂ ಒಂದು 5-6 ಎಕರೆ ಜಾಗವನ್ನು ಅವರು ನಿಗದಿ ಮಾಡಿಸಿ ಅಲ್ಲೂ ಕೂಡ ನಮ್ಮ ಆಸ್ಪತ್ರೆಗೆ ಅಂತಾನೆ ರಿಸರ್ವ್ ಮಾಡಿ ಇಟ್ಟಿದ್ದಾರೆ. ಅದು ಬಹಳ ಒಳ್ಳೆಯ ಒಳ್ಳೆಯ ಒಂದು ಕ್ರಮನೇ. ಈಗ ಇಲ್ಲಿ ಸಾಧಕ ಬಾಧಕಗಳನ್ನ ನೋಡ್ತೀವಿ. ಇದು ನಾನು ಅದಕ್ಕೆ ಪರಿಶೀಲನೆ ಮಾಡಕ್ಕೆ ಬಂದಿದ್ದೆ. ಇಲ್ಲಿ ಇದು ಹಳೆಯ ಕಟ್ಟಡದ ಜೊತೆಯಲ್ಲಿ ಇನ್ನೊಂದು ಕಟ್ಟಡ ಸೇರಿಸಿ ಇದನ್ನೇ ಕಟ್ಟಬೇಕಾ ಅಥವಾ ಎಲ್ಲವನ್ನು ಹೊಸದಾಗಿ ಕಟ್ಟಿದ್ರೆ ಇನ್ನೂ ಚೆನ್ನಾಗಿರ್ತದ ಮತ್ತು ಅದು ಏನು ಅಂತೆಲ್ಲ ಒಂದು ತೀರ್ಮಾನಕ್ಕೆ ಹಾಕ್ಬೇಕು.
ಈ ಭಾಗದ ಜನರಲ್ಲಿ ಒಂದು ಸಮಸ್ಯೆ ಸರ್.
ಆದ್ರಿಂದ ಅದನ್ನ ಒಂದು ತೀರ್ಮಾನ ಸದ್ಯದಲ್ಲೇ ಮಾಡ್ತೀವಿ, ಆಯ್ತಾ?
ನಮಗೆ ಸಾಕಷ್ಟು ತೊಂದರೆ ಇದಾವೆ.
ಆದ್ರೆ ಒಳ್ಳೆ ಒಂದು ಆಸ್ಪತ್ರೆ ಅಂತೂ ಖಂಡಿತ ಬಂದೇ ಬರ್ತದೆ. ಮತ್ತು ಈ ಒಂದು ಭಾಗದಲ್ಲಿ ಒಂದು ಅತ್ಯಂತ ಉತ್ತಮ ಆರೋಗ್ಯ ಸೇವೆ ನೀಡತಕ್ಕಂಥ ಒಂದು ವ್ಯವಸ್ಥೆ ತಗೊಂಡ್ಬರ್ತೀವಿ.
ಈ ಭಾಗದ ಜನರ ಸಮಸ್ಯೆ ಏನಂದ್ರೆ ಸಕಾಲಕ್ಕೆ ವೈದ್ಯರು ಬರಲ್ಲ, ಸೂಕ್ತ ಚಿಕಿತ್ಸೆ ಸಿಗಲ್ಲ ಅಂತಕ್ಕಂಥದ್ದು ಸಾಕಷ್ಟು ಬಾರಿ.
ಅದು ಇದೇ ಸ್ವಲ್ಪ ಮಟ್ಟಿಗೆ ಸಮಸ್ಯೆ ಇದೆ. ಈಗ ಅದನ್ನ ನಾನು ಈಗಾಗಲೇ ಕೆಲವು ವೈದ್ಯರೆಲ್ಲ ಬಂದಿದ್ದಾರೆ. ಈಗ ಇಲ್ಲಿ ಪ್ರತಿಯೊಂದು ತಾಲೂಕು ಆಸ್ಪತ್ರೆಗೆ ನಾನು ಈಗ ಮುಂದಿನ ತಿಂಗಳಲ್ಲಿ ಒಂದು ಕೌನ್ಸಿಲಿಂಗ್ ಮುಖಾಂತರ ಮಾಡಿಸ್ತಾ ಇದೀವಿ. ಪ್ರತಿಯೊಂದು ತಾಲೂಕು ಆಸ್ಪತ್ರೆಯಲ್ಲಿ ಖಂಡಿತವಾಗಿಯೂ ಏನು ತ್ರಿವಳಿ ತಜ್ಞರು ಅಂದ್ರೆ ನಮ್ಮ ಸ್ತ್ರೀರೋಗ ತಜ್ಞರು, ಮಕ್ಕಳ ತಜ್ಞರು ಮತ್ತು ಅರವಳಿಕೆ ತಜ್ಞರು ಕಡ್ಡಾಯವಾಗಿ ಇಬ್ಬರಿಬ್ಬರು ಇರಬೇಕು ಅಂತ ಮಾಡ್ತಾ ಇದೀವಿ. ಅದು ಮೊಳಕಾಲ್ಮೂರು ಕೂಡ ಈ ಊರು ಇಬ್ಬರು ಅಂದ್ರೆ 24 ಗಂಟೆ ಸೇವೆ ಸಿಗಬೇಕು. ಹೆರಿಗೆ ಆಗಿರ್ಬೋದು, ಮಕ್ಕಳಿಗಾಗಿರ್ಬೋದು, ಆ ಸೇವೆಗಳು ಸಿಗಬೇಕು ಅಂತ ರೀತಿಯೂ ಮಾಡ್ತಾ ಇದೀವಿ. ಮತ್ತು ಬೇರೆ ಇನ್ನೇನೇ ಅವ್ರಿಗೆ ಅಗತ್ಯ ಇರುವಂತದ್ದು ಕೂಡ ಈ ಎಸ್ಟಿಮೇಟ್ ಎಲ್ಲ ಸೇರಿಸ್ಕೊಡ್ತಾರೆ. ಎಕ್ವಿಪ್ಮೆಂಟ್ ಏನಾದ್ರು ಬೇಕಾಗಿದೆಯಾ, ಬೇರೆ ಇನ್ನೇನು ಸೇರಿಸಬೇಕು, ಕ್ವಾರ್ಟರ್ಸ್ಗಳು ಬೇಕು. ಯಾಕಂದ್ರೆ ಕ್ವಾರ್ಟರ್ಸ್ಗಳು ಕೂಡ ಅದನ್ನು ಚೆನ್ನಾಗಿದ್ರೆ ಇನ್ನು ಹೆಚ್ಚು ಬಂದು ಸಿಬ್ಬಂದಿಯವರು ಕೂಡ ಉಳಿತಾರೆ.